ಲಯನ್ ಟಿವಿಯ ಬಿಗ್ ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜು. ಗವರ್ನರ್ ಹಾಗೂ ರಾಜ್ಯ ಸರ್ಕಾರದ ನಡುವಿನ ಸಂಘರ್ಷ ತಾರಕಕ್ಕೇರಿದೆ. ದ್ವೇಷ ಭಾಷಣ ಮಸೂದೆ ರಾಷ್ಟ್ರಪತಿ ಅಂಗಳ ತಲುಪಿದ್ದು ಉರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಆಗಿದೆ. ಮತ್ತೊಂದೆಡೆ ವಿಧಾನಸಭೆ ಕಲಾಪದಲ್ಲಿ ಆಡಳಿತ ವಿಪಕ್ಷಗಳ ನಡುವೆ ಭಾರಿ ವಾಕ್ ಸಮರವೇ ನಡೆದಿದೆ. ಏನೆಲ್ಲ ಪ್ರಮುಖ ಸುದ್ದಿಗಳಿದ್ವು ಇವತ್ತಿನ ದಿನ, ಒಂದೊಂದಾಗಿ ನೋಡೋಣ ಬನ್ನಿ. ಕರ್ನಾಟಕ ಸರ್ಕಾರ ಮಂಡಿಸಿದ್ದ ದ್ವೇಷ ಭಾಷಣ ಮಸೂದೆ ರಾಷ್ಟ್ರಪತಿಗಳ ಅಂಗಳ ತಲುಪಿದೆ. ಇದು ರಾಜ್ಯಪಾಲರು ಹಾಗೂ ಸರ್ಕಾರದ ನಡುವಿನ ಸಂಘರ್ಷವನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದೆ. ಮಸೂದೆಗೆ ಅಂಕಿತ ಹಾಕಲು ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ನಿರಾಕರಿಸಿದ್ದು, ತಮ್ಮ ನಿರ್ಧಾರಕ್ಕೆ ಸ್ಪಷ್ಟನೆಯಾಗಿ ಇಪ್ಪತ್ತೆಂಟು ಪ್ರಮುಖ ಕಾರಣಗಳನ್ನು ಉಲ್ಲೇಖಿಸಿದ್ದಾರೆ. ಮಸೂದೆಯಲ್ಲಿ ಹಲವಾರು ಕಾನೂನು ತೊಡಕುಗಳಿವೆ. ಇದು ಮಿತಿಮೀರಿದ ಭಯಾನಕ ಪರಿಣಾಮಗಳನ್ನು ಬೀರುವ ಸಾಧ್ಯತೆ ಇದೆ. ಇಂತಹ ಮಸೂದೆ ಅಡ್ಡಿಯಾಗುವ ಸಾಧ್ಯತೆ ಇದೆ ಎಂದು ರಾಜ್ಯಪಾಲರು ಅಭಿಪ್ರಾಯಪಟ್ಟಿದ್ದಾರೆ. ಬಹುಮುಖ್ಯವಾಗಿ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗತ್ತೆ ಅನ್ನುವಂತಹ ವಿಚಾರವನ್ನು ಕೂಡ ಅವರು ಉಲ್ಲೇಖ ಮಾಡಿರುವಂಥದ್ದು. ಆದರೆ ದ್ವೇಷ ಭಾಷಣ ಮಾಡುವಂತಹ ಬಹುಪಾಲು ಪ್ರಕರಣಗಳು ಯಾರ ಮೇಲೆ ದೂರು ದಾಖಲಾಗತ್ತೆ? ಕಟ್ಟರ್ ಹಿಂದೂವಾದಿಗಳು ಅಥವಾ ಅದರ ಅಪೋಸಿಟ್ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಂತಹ ಎರಡೂ ಕಡೆಯವರ ವಿಚಾರವಾಗಿ ಬಹುಪಾಲು ದ್ವೇಷ ಭಾಷಣ ಮಸೂದೆ ಅನ್ವಯವಾಗುವ ರೀತಿಯಲ್ಲಿರುತ್ತೆ. ಅಂದರೆ ದೇಶದ ಅಖಂಡತೆ ಮತ್ತು ಸೌಹಾರ್ದತೆಯನ್ನು ಯಾರು ಹಾಳು ಮಾಡ್ತಾರೆ ಅಂಥವ್ರು ಯಾರೇ ಆಗಿರಲಿ ಅವರನ್ನು ಒದ್ದು ಒಳಗಾಕುವಂತಹ ಮತ್ತು ಸಾಮಾಜಿಕ ಸ್ವಾಸ್ಥ್ಯವನ್ನು ಕಾಪಾಡುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇಂಥದ್ದೊಂದು ಮಸೂದೆಯನ್ನು ತಂದಿತ್ತು. ಆದರೆ ರಾಜ್ಯಪಾಲರು ಯಾವ ಕಾರಣಕ್ಕೆ ಇಪ್ಪತ್ತೆಂಟು ಕಾರಣಗಳನ್ನು ಕೊಟ್ಟು ಇದಕ್ಕೆ ನಾನು ಸಹಿ ಮಾಡೋದಿಲ್ಲ ಅಂತ ನಿರಾಕರಿಸಿರುವಂಥದ್ದಿದೆಯಲ್ಲ, ಇದು ಸಾಂವಿಧಾನಿಕ ಬಿಕ್ಕಟ್ಟಿನ ಒಂದು ಅಂಶವಾಗಿ ಕಾಣಬಹುದು. ಮತ್ತೆ ರಾಜ್ಯಪಾಲರು ವರ್ಸಸ್ ರಾಜ್ಯ ಸರ್ಕಾರ ಒಂದು ಜಂಗಿ ಕುಸ್ತಿ ನಡೆಯಬಹುದು. ಆದರೆ ಒಂದು ರಾಜ್ಯಪಾಲರು ಸಹಿ ಹಾಕಿದ್ದಿದ್ರೆ ರಾಜ್ಯದಲ್ಲಿ ಸಾಮರಸ್ಯ, ಅದರಲ್ಲೂ ಮುಖ್ಯವಾಗಿ ಸಾಮಾಜಿಕ ಸ್ವಾಸ್ಥ್ಯ ಉಳಿಬಹುದಾಗಿತ್ತು. ಇಲ್ಲ ಅಂದರೆ ಇಲ್ಲ ಅಂದರೆ ಯಾಕೆ ಗಡಿಪಾರು ಪ್ರಕರಣಗಳು ಆಗ್ತಿದ್ದಾವೆ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ? ಏನೋ ಒಂದು ಸಮಸ್ಯೆ ಇರೋದಕ್ಕಲ್ವಾ? ಸಮಸ್ಯೆನೇ ಇಲ್ಲ ಅಂದಿದ್ರೆ ಇಂತಹ ಮಸೂದೆನೇ ಬೇಕಾಗಿಲ್ಲ ಅಂತ ಹೇಳಬಹುದು. ಒಂದು, ವಾಕ್ ಸ್ವಾತಂತ್ರ್ಯ ಇದೆ, ಕರೆಕ್ಟ್. ಹಾಗಂತ ಸರ್ಕಾರದ ತಪ್ಪುಗಳನ್ನು ಪ್ರಶ್ನೆ ಮಾಡೋದು ಸರಿಯಾದ ಕ್ರಮ. ಒಂದು ವೇಳೆ ದೇಶದ ಅಖಂಡತೆಗೆ, ಭದ್ರತೆಗೆ ಧಕ್ಕೆ ತರುವ ಅಥವಾ ದೇಶದ್ರೋಹಿ ಹೇಳಿಕೆಗಳನ್ನು ಕೊಟ್ಟರೆ ಅಂಥವರನ್ನು ಕೂಡ ಒದ್ದು ಒಳಗಾಕಬೇಕಾಗತ್ತೆ. ಒಂದು ವೇಳೆ ಅಂಥದ್ದೇ ಹೇಳಿಕೆಗಳನ್ನು ಕೊಡೋದಕ್ಕೂ ಹಿಂಜರಿಯದೆ ಏಕಾಏಕಿ ಕೆಲವು ಧಾರ್ಮಿಕ ವಿಚಾರಗಳನ್ನು ಮುಂದಿಟ್ಕೊಂಡು, ದೇವರ ವಿಚಾರಗಳನ್ನು ಮುಂದಿಟ್ಕೊಂಡು ಅಥವಾ ಭಾಷೆ ಜಾತಿಯ ವಿಚಾರಗಳನ್ನು ಮುಂದಿಟ್ಕೊಂಡು ಮಾತಾಡುವಂಥವರನ್ನು ಕಟ್ಟಿ ಹಾಕುವ, ಅವರಿಗೆ ಕಡಿವಾಣ ಹಾಕುವಂತಹ ಶಕ್ತಿ ಬೇರೆ ರೀತಿಯಲ್ಲಿ ಬಳಸಬೇಕಾಗತ್ತೆ. ದ್ವೇಷ ಭಾಷಣ ಮಸೂದೆ ನೆನೆಗುದಿಗೆ ಬೀಳಬೇಕು, ಇದು ಜಾರಿಯಾಗಬಾರದು ಎಂಬ ಉದ್ದೇಶದಿಂದ ರಾಷ್ಟ್ರಪತಿಗಳಿಗೆ ಕಳುಹಿಸಿದ್ದಾರೆ. ಹೀಗಂತ ದ್ವೇಷ ಭಾಷಣ ಮಸೂದೆಗೆ ಸಹಿ ಹಾಕದ ಗವರ್ನರ್ ಕ್ರಮದ ವಿರುದ್ಧ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆಕ್ರೋಶ ಹೊರಹಾಕಿದ್ದಾರೆ. ಮಸೂದೆಯಲ್ಲಿನ ಇಪ್ಪತ್ತೆಂಟು ಅಂಶಗಳನ್ನು ರಾಜ್ಯಪಾಲರು ಪ್ರಶ್ನಿಸಿದ್ದಾರೆ, ಅದನ್ನ ರಾಷ್ಟ್ರಪತಿಗಳಿಗೆ ಕಳಿಸಿದ್ದಾರೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಏನ್ ಬೇಕಾದರೂ ಮಾತಾಡಬಹುದಾ? ಸಮುದಾಯಗಳನ್ನ ದೂಷಣೆ ಮಾಡುವಂಥದ್ದು, ವೈಯಕ್ತಿಕವಾಗಿ ಮಾತಾಡುವಂಥದ್ದು ಸಮಾಜದ ಮೇಲೆ ಎಂತಹ ಪರಿಣಾಮ ಬೀರುತ್ತೆ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ದ್ವೇಷ ಭಾಷಣ ಮಸೂದೆ ತಂದಿದ್ದೇವೆ. ರಾಷ್ಟ್ರಪತಿಗಳು ಪರಿಶೀಲನೆ ವಾ ಮಾಡಿ ವಾಪಸ್ ಕೊಟ್ಟರೆ ಬದಲಾವಣೆ ಮಾಡಿ ಕಳಿಸಲಾಗುವುದು ಎಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿರುವಂಥದ್ದು. ಈ ಹಿಂದೆ ಕೂಡ ಹಲವು ಬಿಜೆಪಿಯ ಕಾನೂನುಗಳು ಜಾರಿ ಬಂದಾಗಲೂ ಕೂಡ ಗೋ ರಕ್ಷಣೆಯ ವಿಚಾರದಲ್ಲಿ ಯಾರು ಗೋರಕ್ಷಕರಿರ್ತಾರೆ ಅಂಥವ್ರು ಏನಾದರೂ ತಪ್ಪು ಮಾಡಿದ್ರೆ ಆ ತಪ್ಪನ್ನೂ ಕೂಡ ಪರಿಗಣಿಸಬಾರದು ಅನ್ನುವ ಮಟ್ಟಿಗಿನ ಸಾಲುಗಳನ್ನು ಉಲ್ಲೇಖ ಮಾಡಿದಾಗಲೂ ಕೂಡ ಅದಕ್ಕೆ ಸಹಿ ಹಾಕಲಾಗಿತ್ತು. ಆದರೆ ಈಗ ದ್ವೇಷ ಭಾಷಣ ಯಾರೇ ಮಾಡಲಿ, ಅದು Congress, B J P, J D S ಮತ್ತೊಂದು ಮಗದೊಂದು ಯಾವುದೇ ಪಕ್ಷ ಇರಲಿ, ಅಂಥವರ ವಿರುದ್ಧ ಕಠಿಣ ಕ್ರಮ ತಗೊಳ್ಳೋದಕ್ಕೆ ಸಶಕ್ತವಾಗಿ ಬಹುಮುಖ್ಯವಾಗಿ ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆಗಳು ಮುಂದಾಗೋದಕ್ಕೂ ಕೂಡ ಹಿಂಜರಿಬೇಕಾಗತ್ತೆ. ಇದೊಂದು ಮಸೂದೆಯನ್ನು ಎಲ್ಲ ಒಂದು ಕಡೆ ಪಾಸ್ ಮಾಡಬಹುದಿತ್ತೇನೋ ರಾಜ್ಯಪಾಲರು. ಆದರೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಥರ ವರ್ತಿಸ್ತಿದ್ದಾರೆ ಅನ್ನುವಂತಹ ಈ ಹಿಂದಿನ ಕಾಂಗ್ರೆಸ್ ನಾಯಕರ ಹೇಳಿಕೆಗಳೇನಿತ್ತು, ಆರೋಪಗಳೇನಿತ್ತು, ಈಗ ಎಲ್ಲೋ ಒಂದು ಕಡೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಂಗ್ರೆಸ್ನವರು ಆರ್ ಎಸ್ ಎಸ್ ಹೇಳಿದಂತೆ ಕೇಳ್ತಿದ್ದಾರೆ ಅಂತ ಹೇಳಲೂಬಹುದು. ಆದರೆ ರಾಷ್ಟ್ರಪತಿಗಳು ವಾಪಸ್ ಕಳಿಸಿದ್ರೆ ಒಂದಷ್ಟು ಬದಲಾವಣೆಗಳನ್ನು ಮಾಡಿ ಮತ್ತೊಂದು ಸಲ ಮಸೂದೆಯನ್ನ ಸದನದ ಮುಂದೆ ತಂದಿಡುತ್ತೆ ಕಾಂಗ್ರೆಸ್ ಸರ್ಕಾರ. ವಿಪಕ್ಷಗಳ ಅಸಹಾಯಕ ಸಿಎಂ ಎಂಬ ವ್ಯಂಗ್ಯಕ್ಕೆ Siddaramaiah ಕೆಂಡಾಮಂಡಲರಾಗಿದ್ದಾರೆ. ವಿಧಾನಸಭೆಯಲ್ಲಿ ರಾಜ್ಯಪಾಲರ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲಿನ ಚರ್ಚೆಗೆ ಉತ್ತರ ನೀಡುವಾಗ ಖಡಕ್ ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ಸಂವೇದನೆ ಇಲ್ಲ, ಅಸಹಾಯಕ ಮುಖ್ಯಮಂತ್ರಿ ಎಂದಿದ್ದ ಸುನೀಲ್ ಕುಮಾರ್ ಹೇಳಿಕೆ ಉಲ್ಲೇಖಿಸಿ ಒಮ್ಮೊಮ್ಮೆ ಅಸಹಾಯಕತೆ ವ್ಯಕ್ತಪಡಿಸುವ ಸ್ಥಿತಿ ನಿರ್ಮಾಣವಾಗುತ್ತೆ, ಅಸತ್ಯದ ಎದುರು ಸತ್ಯ ಅಸಹಾಯಕತೆ ಆಗುತ್ತೆ ಎಂದು ತಿರುಗೇಟು ನೀಡಿರುವಂಥದ್ದು. ಹಾಗೆ ನೋಡಿದ್ರೆ ಸುನೀಲ್ ಕುಮಾರ್ ಅವರು ಮೂರು ಸಲ ನಾಲ್ಕು ಸಲ ಚುನಾವಣೆಗಳನ್ನು ಎದುರಿಸಿರಬಹುದು ಹೆಚ್ಚು ಕಡಿಮೆ. Siddaramaiah ಅವರ ಅನುಭವ ಏನಿದೆ? ಹಾಗೆ ನೋಡಿದ್ರೆ ಇದೇ Siddaramaiah ಅವ್ರ ಬಗ್ಗೆ ಇದೇ ಸುನೀಲ್ ಕುಮಾರ್ ಅವರ ಪ್ರಶ್ನಾತೀತ ನಾಯಕರಾಗಿದ್ದಂತಹ ಯಡಿಯೂರಪ್ಪ ಅವರು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಮಧ್ಯೆ ತಮ್ಮ ಮ್ಯಾಜಿಕ್ ನಂಬರ್ ಸಾಬೀತುಪಡಿಸುವಂತಹ ಸಂದರ್ಭದಲ್ಲಿ ಒಂದು ತುಂಬ ಸ್ಪಷ್ಟವಾದ ಮಾತನ್ನು ಹೇಳಿದರು. ಕುಮಾರಸ್ವಾಮಿಯವರೇ, ನೀವು ಕಾಂಗ್ರೆಸ್ ಜೆ ಡಿ ಎಸ್ ಮೈತ್ರಿ ಸರ್ಕಾರದ ಸಂದರ್ಭದಲ್ಲಿ ಆ ಸರ್ಕಾರ ರಚನೆಗೆ ಬಹುಮುಖ್ಯ ಕಾರಣ ಆಗಿದ್ದಂತಹ Siddaramaiah ಅವರು ಕಾರಣರಾಗಿದ್ದರು. ಅವರ ಜೊತೆಯಲ್ಲಿ ನೀವು ವೇದಿಕೆ ಮೇಲೆ ಕಾಣಿಸ್ಕೊಂಡ್ರ, ಅವರನ್ನು ಪಕ್ಕಕ್ಕೆ ತಳ್ಳಿಬಿಟ್ರಿ, ದೂರ ತಳ್ಳಿಬಿಟ್ರಿ. ಆ ಸಮಾಜ, ಆ ಅಹಿಂದ ವರ್ಗ ನಿಮ್ಮನ್ನು ನೋಡೋದಿಲ್ವಾ? ಆ ಜನ ತಕ್ಕ ಪಾಠ ಕಲಿಸೋದಿಲ್ವಾ? ಒಬ್ಬ ಅನುಭವಿ ನಾಯಕ ಇದ್ದಾರೆ ಸದನಕ್ಕೆ, ಅಂಥವರನ್ನು ನೀವು ಕಡೆಗಣಿಸಿದ್ರಿ ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಆ ರಿಸಲ್ಟ್ ಕಾಣಿಸ್ತು. ನೂರ ಮೂವತ್ತೈದು ಸ್ಥಾನಗಳನ್ನು ಕಾಂಗ್ರೆಸ್ ಗೆದ್ರೆ ಜೆ ಡಿ ಎಸ್ ಕೇವಲ ಹದಿನೆಂಟು ಹತ್ತೊಂಬತ್ತು ಸ್ಥಾನಗಳಿಗೆ ತೃಪ್ತಿ ಪಟ್ಟುಕೊಳ್ಳಬೇಕಾಯಿತು. ಅದು Siddaramaiah ಅವರ ತಾಕತ್ತು. ಅಸಹಾಯಕತೆಯನ್ನು ಪ್ರದರ್ಶಿಸುವಂತಹ ಯಾವುದೇ ನಾಯಕತ್ವ ಇದ್ದರೆ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗೋದಿಲ್ಲ. ಹಾಗೆ ನೋಡಿದ್ರೆ ರಾಜ್ಯದಲ್ಲಿ ಪದೇ ಪದೇ ಮುಖ್ಯಮಂತ್ರಿಗಳಾದವರು ನಂಬರ್ನ ಮೂಲಕ, ಹಿಂಬಾಗಿಲಿನ ಮೂಲಕ ಅಲ್ಲ, ಅಥವಾ ಮೈತ್ರಿಯ ಮೂಲಕ ಅಲ್ಲ. ಇತ್ತೀಚೆಗೆ ಕಳೆದ ಎರಡು ಮೂರು ದಶಕಗಳಲ್ಲಿ ಅದು Siddaramaiah ಮತ್ತು ಬಿ ಎಸ್ ಯಡಿಯೂರಪ್ಪ ಮಾತ್ರ. ಅಂತಹ ನಾಯಕರ ಬಗ್ಗೆ ಆ ಸಹಾಯಕ ಸಿ ಎಂ ಅಂದರೆ ಅವರು ಸುಮ್ಮನೆ ಬಿಡ್ತಾರ? Siddaramaiah ಸಕ್ಕರೆ ಆದರೆ ಡಿ ಕೆ ಶಿವಕುಮಾರ್ ಹಲಾಹಲ ಈಗಂತ ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಚಾಟಿ ಬೀಸಿದ್ದು. ಈ ಸರ್ಕಾರದಲ್ಲಿ ಪವರ್ ಪಾಲಿಟಿಕ್ಸ್ ನಿಲ್ಲದೇ ಇದ್ರೆ ಯಾವುದೇ ಕೆಲಸ ನಡೆಯಲ್ಲ, ನಾವಾದರೂ ರೇಗಿಸಿದ್ರೂ ನಾವು ಹಾಲು ಸಕ್ಕರೆ ರೀತಿ ಇದ್ದೀವಿ ಅಂತ Siddaramaiah ಹೇಳ್ತಾರೆ. Siddaramaiah ನವರದ್ದು ಸ್ವಲ್ಪ ಸಕ್ಕರೆ ಗುಣ, ಡಿ ಕೆ ಶಿವಕುಮಾರ್ ಹಾಲು. ಈಗ ಹಾಲು ಹೋಗಿ ಹಾಲಾಹಲ ಆಗಿಬಿಟ್ಟಿದೆ. ಮೂರು ದಿನ ನಾಲ್ಕು ದಿನ ಫುಲ್ ಡೆಲ್ಲಿ, ಆದರೂ ಆಗಲಿಲ್ಲ. ಬಳಿಕ ಟ್ವೀಟ್ ಮೇಲೆ ಟ್ವೀಟ್, ಪ್ರಾರ್ಥನೆ ಸೋತ್ರು ಪ್ರಯತ್ನ ಸೋಲಲ್ಲ ಅಂತ ಟ್ವೀಟ್ ಓ ಮಾಡ್ತಾರೆ. ಹೋದ ದೇವಸ್ಥಾನಗಳಲ್ಲಿ ಹಾಲಿನ ಅಭಿಷೇಕ, ಇವರಿಂದಲೇ ನಂದಿನಿಗೆ ಒಳ್ಳೆ ಡಿಮ್ಯಾಂಡ್ ಬಂದಿದೆ ಎಂದು ಡಿ ಕೆ ಶಿವಕುಮಾರ್ ಅವರ ಕಾಲೆಳೆದಿರುವಂಥದ್ದು. ಅಶೋಕ್ ಅವರು ಎಷ್ಟು ಸಾಧ್ಯವೋ ಅಷ್ಟು ಡಿ ಕೆ ಶಿವಕುಮಾರ್ ಅವರನ್ನು ಪ್ರವೋಕ್ ಮಾಡಿದ್ದಾರೆ. ಅವರು ಪ್ರವೋಕ್ ಆಗಿಲ್ಲ. ನಾವಿಬ್ಬರು ಎರಡು ಕೈಗಳ ರೀತಿ ಒಟ್ಟಾಗಿ ಇರ್ತೀವಿ, ಅವ್ರಿಗೆ ಸಮಸ್ಯೆ ಬಂದರೆ ನಾನಿರ್ತೀನಿ, ನನಗೆ ಸಮಸ್ಯೆ ಬಂದರೆ ಅವರು ನಿಂತ್ಕೋತಾರೆ ಅನ್ನೋ ಮೂಲಕ ದೂರದೃಷ್ಟಿಯ ಮಾತುಗಳನ್ನು ಡಿ ಕೆ ಶಿವಕುಮಾರ್ ಅವರು ಆಡಿರುವಂಥದ್ದು. ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಈಗಲೂ ಕೂಡ ಮುಖ್ಯಮಂತ್ರಿಯ ಗಾದಿಯಲ್ಲಿ ಕೂರುವಂತಹ ಆ ದೊಡ್ಡ ಹೆಬ್ಬಯಕೆಯನ್ನು ಬಿಟ್ಟಿಲ್ಲ. ಆದರೆ Siddaramaiah ಅವರ ನಂತರದಲ್ಲಿ ಆ ಜಾಗಕ್ಕೆ ದಲಿತರೊಬ್ಬರು ಬಂದು ಕೂರುವಂತಹ ಸಾಧ್ಯತೆಗಳು ನಿಚ್ಚಳವಾಗ್ತಿರೋ ಸಂದರ್ಭದಲ್ಲೇ ಅವರ ಮಾತುಗಳು ಕೂಡ ಸ್ವಲ್ಪ ಸಾಫ್ಟ್ ಆಗ್ತಿದೆ ಡಿ ಕೆ ಶಿವಕುಮಾರ್ ಅವರದ್ದು. ಏನಾಗುತ್ತೋ ಗೊತ್ತಿಲ್ಲ. ಆದರೆ ಅಶೋಕ್ ಅವರು ಹೇಳಿರುವಂತಹ ಒಂದಷ್ಟು ಮಾತುಗಳಲ್ಲಿ ಹಾಲು ಮತ್ತು ಹಾಲಾಹಲ, ಹಾಲಾಹಲ ರಾಜಕಾರಣದಲ್ಲಿ ಎಲ್ಲರೂ ಸೂಸ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಡಿ ಕೆ ಶಿವಕುಮಾರ್ ಅವರು ಆ ಮಟ್ಟಕ್ಕೆ ಹೋಗೋದಿಲ್ಲ ಅಂತ ಅನ್ಸುತ್ತೆ. ರಾಮನಗರ ನಮ್ಮ ತಂದೆಯ ಕರ್ಮಭೂಮಿ ಮತ್ತು ನಮ್ಮ ತಾತನಿಗೆ ರಾಜಕೀಯ ಮರುಜನ್ಮ ನೀಡಿದ ಪುಣ್ಯಭೂಮಿ, ಹಾಗಾಗಿ ಆ ಮಣ್ಣನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಎಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಮಾತನಾಡಿದ್ದು, ರಾಮನಗರದಲ್ಲಿ ನನ್ನನ್ನೇ ನಂಬಿರುವ ಸಾವಿರಾರು ಕಾರ್ಯಕರ್ತರಿದ್ದಾರೆ, ಪಕ್ಷದ ಹಿರಿಯ ಮುಖಂಡರಿದ್ದಾರೆ ಮತ್ತು ನಮ್ಮ ಕುಟುಂಬವನ್ನು ಪ್ರೀತಿಸುವ ಒಂದು ದೊಡ್ಡ ವರ್ಗವೇ ಅಲ್ಲಿದೆ. ಅವರನ್ನು ನಡುನೀರಿನಲ್ಲಿ ಕೈಬಿಟ್ಟು ಬೇರೆ ಕ್ಷೇತ್ರಕ್ಕೆ ವಲಸೆ ಹೋಗುವ ಜಾಯಮಾನ ನಮ್ಮದಲ್ಲ.
ಬೇರೆ ಯಾವುದೇ ಕ್ಷೇತ್ರದಲ್ಲಿ ನಾನು ಚುನಾವಣೆಗೆ ಸ್ಪರ್ಧಿಸುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಪಾಪ ಮೂರು ಸಲ ಸೋತ್ಬಿಟ್ರು ಬ್ಯಾಕ್ ಟು ಬ್ಯಾಕ್. ಈಗ ಮುಂದಿನ ಚುನಾವಣೆಯಲ್ಲಿ ಇಂಥದ್ದೇ ಕ್ಷೇತ್ರ ಅಂತ ಗಟ್ಟಿಯಾಗಿ ಹೇಳೋದಕ್ಕೂ ಹೆದರ್ತಿದ್ದಾರೆ. ಯಾಕಂದ್ರೆ ನಮ್ಮ ಶತ್ರುಗಳು ಏನು ಬೇಕಾದರೂ ಮಾಡಬಹುದು ಅನ್ನೋದನ್ನ ಹೇಳಿದ್ರು. ವಿಶೇಷ ಅಂದ್ರೆ ಮಂಡ್ಯದಲ್ಲಿ ನಿಂತ್ಕೊಂಡು ಮಂಡ್ಯ ನಮ್ಮ ಕರ್ಮಭೂಮಿ, ಪುಣ್ಯಭೂಮಿ, ಜನ್ಮಭೂಮಿ ಅಂತೆಲ್ಲ ಇದೇ ಹೇಳಿಕೆಗಳನ್ನು ಕೊಟ್ಟಿದ್ರು. ಹಾಗಂತ ಮಂಡ್ಯದ ಮದ್ದೂರಲ್ಲಿ ನಿಲ್ಲುವಂತಹ ಸಾಧ್ಯತೆಗಳಿದೆ ಅನ್ನೋದು ಬಹುಪಾಲು ಜನ ಜೆ ಡಿ ಎಸ್ ಕಾರ್ಯಕರ್ತರು ಹೇಳ್ತಿರುವಂತಹ ಮಾತು. ಒಂದು ವೇಳೆ ಮದ್ದೂರಲ್ಲೇ ಸ್ಪರ್ಧೆ ಮಾಡಿದ್ರೆ ಅಲ್ಲಿ ಮತ್ತೊಬ್ರು ನಿಂತ್ಕೊಂಡ್ರೆ, ಕಳೆದ ಸಲ ತಾಯಿ ನಿಂತಿದ್ರು, ಈ ಸಲ ಮಗ ನಿಂತ್ಕೊಂಡು ಟಕ್ಕರ್ ಕೊಟ್ರೆ ಕಾಂಗ್ರೆಸ್ಗೆ ಮತ್ತೊಂದು ಅವಕಾಶ ಸಿಗಬಹುದು. ಅಭ್ಯರ್ಥಿಯನ್ನ ಬದಲಾಯಿಸಬೇಕು. ಈಗಿರುವಂತಹ ಪುಣ್ಯಾತ್ಮರ ಬದಲಿಗೆ ಯಾರಾದರೂ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಬಿಟ್ರೆ, ಅಥವಾ ಇದೇ ಅಂಬರೀಷ್ ಅವರ ಪುತ್ರನಿಗೆ ಏನಾದ್ರೂ ಪರೋಕ್ಷ ಬೆಂಬಲವನ್ನು ಘೋಷಿಸಿಬಿಟ್ರೆ ಕಳೆದ ಚುನಾವಣೆಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅಲ್ಲೂ ಕೂಡ ಮತ್ತೊಂದು ಸುತ್ತಿಗೆ ಸಮಸ್ಯೆ ಅಥವಾ ಸಂಕಷ್ಟ ಎದುರಾಗಬಹುದು. ಕೇಂದ್ರ ಬಜೆಟ್ ಬಗ್ಗೆ ಶಾಸಕ ಪ್ರದೀಪ್ ಈಶ್ವರ್ ಟೀಕಾ ಪ್ರಹಾರ ಮುಂದುವರಿಸಿದ್ದಾರೆ. ಬಜೆಟ್ನಲ್ಲಿ ಬರೀ ರೈಲು ಬಿಟ್ಟಿದ್ದಾರೆ, ಶಿಕ್ಷಣ, ರೈತರು ಪರವಾಗಿ ಬಜೆಟ್ ಇಲ್ಲ, ಜಾಸ್ತಿ ಟ್ಯಾಕ್ಸ್ ಕಟ್ಟುವ ಕರ್ನಾಟಕಕ್ಕೆ ಮೋಸವಾಗಿದೆ, ರಾಜ್ಯಕ್ಕೆ ಚೊಂಬು ಕೊಟ್ಟಿದ್ದಾರೆ. ಬಿಜೆಪಿ ಸಂಸದರಿಗೆ ಕರ್ನಾಟಕ ಜನರ ಋಣ ತೀರಿಸಬೇಕೆಂದು ಅನಿಸಿದ್ರೆ ಕೇಂದ್ರ ಸರ್ಕಾರ ಮತ್ತು ಮೋದಿಯವರನ್ನ ಪ್ರಶ್ನೆ ಕೇಳಬೇಕಿದೆ. ಕರ್ನಾಟಕಕ್ಕೆ ದೊಡ್ಡ ಮಟ್ಟದ ಅನ್ಯಾಯವಾಗಿ ಮಾತನಾಡುವ ಯೋಗ್ಯತೆ ಯಾವ ಎಂಪಿಗೂ ಇಲ್ಲ. ಬಿಜೆಪಿಯಿಂದ ಆಯ್ಕೆಯಾಗಿರುವ ಎಲ್ಲರೂ ಈ ಬಗ್ಗೆ ಉತ್ತರ ಕೊಡಲೇಬೇಕು ಅಂತ ಪ್ರದೀಪ್ ಈಶ್ವರ್ ಆಗ್ರಹಿಸಿರುವಂಥದ್ದು. ಇದು ಯುವ ವಿಕಸಿತ ಭಾರತ ಅಂತಿದ್ದಾರೆ, ಅದು ಅರ್ಥವಾಗ್ತಿಲ್ಲ ಅಂತ ಗುಡುಗಿರುವಂಥದ್ದು. ನಿಜಕ್ಕೂ ರಾಜ್ಯದ ಹದಿನೇಳು ಬಿಜೆಪಿ ಶಾಸಕರು ಮತ್ತು ಬಿಜೆಪಿ ಬೆಂಬಲಿಸಿ ಎನ್ ಡಿ ಎ ಕೂಟದಲ್ಲಿರುವಂತಹ ಇಬ್ಬರು ಜೆ ಡಿ ಎಸ್ನ ಸಂಸದರು, ಸಾರಿ ಹದಿನೇಳು ಸಂಸದರು ಮತ್ತು ಇಬ್ಬರು ಜೆ ಡಿ ಎಸ್ನ ಸಂಸದರು, ಹತ್ತೊಂಬತ್ತು ಜನ ನಿಜಕ್ಕೂ ಅವರಿಗೆ ಜನ ಆಯ್ಕೆ ಮಾಡಿ ಕಳಿಸಿದರೆ ಕರ್ನಾಟಕದ ಪರವಾಗಿ ನಾವು ಅಲ್ಲಿ ಧ್ವನಿ ಎತ್ತಬೇಕು ಅನ್ನುವಂತಹ ಕನ್ನಡದ ಹಮ್ಮು ಮತ್ತು ಒಂದು ಕನ್ನಡಿಗರ ಧ್ವನಿ ಎತ್ತುವಂತಹ ಒಂದು ಶಕ್ತಿ ಕೊಟ್ಟಿರುವಂತಹ ಆ ನೆಲದ ಜನರ ಬಗ್ಗೆ, ಅವರ ಹಿತ ಕಾಯುವ ಬಗ್ಗೆ ಬಜೆಟ್ನಲ್ಲಿ ನಮಗೇನೂ ಸಿಕ್ಕಿಲ್ಲ ಅನ್ನುವಂಥದ್ದನ್ನು ಅಥವಾ ಇಂಥದ್ದು ಸಿಗಬೇಕು ಅನ್ನುವಂಥದ್ದನ್ನು ಮೊದಲು ಹೇಳಬಹುದು, ಈಗಲೂ ಪ್ರಶ್ನೆ ಮಾಡಬಹುದಾಗಿತ್ತು. ಅವರೆಲ್ಲರೂ ಕೂಡ ಯಾಕೆ ಗೆದ್ದು ಪದೇ ಪದೇ ಹೋಗ್ತಿದಾರೋ ಗೊತ್ತಿಲ್ಲ. ಸಾಧ್ಯ ಆದರೆ ಹತ್ತೊಂಬತ್ತು ಜನಕ್ಕೂ ಕೂಡ ಶೌರ್ಯ ಪ್ರಶಸ್ತಿಯನ್ನು ಕೊಟ್ಟರೆ ತುಂಬ ಉತ್ತಮ ಆಗುತ್ತೆ. ಯಾಕಂದರೆ ಮೋದಿಯವರ ಎದುರಲ್ಲಿ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಿ ಕೇಳುವಂತಹ ತಾಕತ್ತನ್ನು ಪ್ರದರ್ಶನ ಮಾಡಬಹುದು ಅನ್ಸುತ್ತೆ. ಸಿ ಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲವು ಆಯಾಮಗಳಲ್ಲಿ ತನಿಖೆ ನಡೆಯುತ್ತಿದೆ. ಈ ನಡುವೆ ಕೇರಳ ಸಿಎಂ ಮಧ್ಯಪ್ರವೇಶ ಮಾಡಿದ್ದು ನ್ಯಾಯಾಂಗ ತನಿಖೆಗೆ ಆಗ್ರಹಿಸಿ ಕೇಂದ್ರಕ್ಕೆ ಪತ್ರ ಬರೆದಿದ್ದಾರೆ. ಸಿ ಜೆ ರಾಯ್ ಸಾವು ಹಲವು ಉದ್ಯಮಿಗಳಲ್ಲಿ ಆತಂಕ ಹುಟ್ಟಿಸಿದೆ. ಈ ಘಟನೆ ನಡೆಯುವ ವೇಳೆ I T ಅಧಿಕಾರಿಗಳ ಪರಿಶೀಲನೆ ನಡೆಯುತ್ತಿತ್ತು. ಈ ಘಟನೆ ದೇಶದ ಆಡಳಿತದ ಮೇಲಿನ ಕಪ್ಪು ಕಲೆಯಂತಿದೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ತನಿಖೆ ನಡೆಸಲಿ ಹೀಗಂತ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಪತ್ರದ ಮೂಲಕ ಸಿಎಂ ಪಿಣರಾಯಿ ವಿಜಯನ್ ಅವರು ಮನವಿ ಮಾಡಿರುವಂಥದ್ದು.
ರಾಜ್ಯ ಕೂಡ ಒಂದು ಹಂತಕ್ಕೆ ಈಗ ಸಿ ಐ ಡಿ ತನಿಖೆಗೆ ಕೊಟ್ಟಿರುವಂತಹ ಸಂದರ್ಭದಲ್ಲೇ ಕೇಂದ್ರದ ತನಿಖಾ ಸಂಸ್ಥೆಗಳೇ ಇಲ್ಲಿ ಮೂಲ ಕಾರಣ ಅನ್ನುವಂತಹ ಆರೋಪ ಕೇಳಿ ಬರ್ತಿರುವಂತಹ ಸಂದರ್ಭದಲ್ಲಿ, ಯಾಕಂದರೆ ಅಲ್ಲಿ I T ಅಧಿಕಾರಿಗಳಿದ್ದಂತಹ ಸಂದರ್ಭದಲ್ಲಿ ಅವ್ರು ಶೂಟ್ ಮಾಡ್ಕೋತಾರೆ ಸಿ ಜೆ ರಾಯ್ ಅಂದರೆ ಅವ್ರೇನು ಮಾಡ್ತಿದ್ರು? ಆ ಕಡಲೆಪುರಿ ತೊಗೊಂಡೋಗಿ ಏನಾದರೂ ತಿಂತಾ ಕೂತಿದ್ರಾ ಅಥವಾ ಅವರ ಕೆಲಸ ಮಾಡ್ತಾ ಮೈಮರೆತು ಬಿಟ್ಟಿದ್ರಾ? ಚುನಾವಣೆಯ ಸಂದರ್ಭದಲ್ಲೇ ಫಂಡಿಂಗಿಗೆ ಬಂದಿದ್ದಾರೆ ಅನ್ನುವಂತಹ ಗಂಭೀರ ಆರೋಪ ಇರೋ ಸಂದರ್ಭದಲ್ಲಿ ಸಿ ಜೆ ರಾಯ್ ಗುಜರಾತ್ನ ಯಾರೋ ದೇಶದ್ರೋಹಿ ಕಚಡಗಳು ವಿದೇಶಗಳಿಗೆ ಓಡೋಗ್ತಾರೆ, ಅವ್ರಿಗೊಂದು ಅವಕಾಶ ಇರುತ್ತೆ. ಗುಜರಾತ್ನ ಉದ್ಯಮಿಗಳು ಮೋಸ ಮಾಡಿದ್ರೆ ಇವ್ರ ಥರ ಸಣ್ಣ ಪುಟ್ಟ ಅಲ್ಲ, ಲಕ್ಷಾಂತರ ಕೋಟಿ ಅಂಥವ್ರಿಗೆ ಸಿಗುವಂತಹ ಅವಕಾಶ ಕರ್ನಾಟಕದ ಇಬ್ಬರು ಉದ್ಯಮಿಗಳಿಗೆ, ಸಿದ್ಧಾರ್ಥ ಅವರಿಗೆ ಮತ್ತು ಇವರಿಗೆ ಸಾಯುವಂತಹ ಚಾನ್ಸ್ ಕೊಟ್ಟಿದೆ. ಅದು I T ಮತ್ತೊಂದು ಮಗದೊಂದು ಕೇಂದ್ರ ತನಿಖಾ ಸಂಸ್ಥೆಗಳು. ಅಂದರೆ ಗುಜರಾತ್ ಏತರ ಉದ್ಯಮಿಗಳು ನೀವು ಇದಕ್ಕೇ ಲಾಯಕ್ ಅನ್ನುವಂತಹ ಸ್ಥಿತಿಗೆ ತಳ್ಳುತ್ತಿದೆಯಾ ಅನ್ನುವಂಥದ್ದು ಕೂಡ ಚರ್ಚೆ. ಪಿಣರಾಯಿ ವಿಜಯನ್ ಅವರು ಚುನಾವಣೆಯ ಸಂದರ್ಭದಲ್ಲಿ ದೊಡ್ಡ ಗೇಮ್ ಮಾಡ್ತಿದ್ದಾರೆ, ಅವರು ಕೂಡ ತಮ್ಮ ನರೇಟಿವ್ ಸೆಟ್ ಮಾಡ್ತಿದ್ದಾರೆ. ಕರ್ನಾಟಕ ಕೂಡ ಅದೇ ಕೆಲಸವನ್ನು ಮಾಡ್ತಿದೆ. ಎರಡು ರಾಜ್ಯಗಳೂ ಕೂಡ ಈಗ ಗಟ್ಟಿಯಾಗಿ ಧ್ವನಿ ಎತ್ತಿದ್ರೆ ದ್ರಾವಿಡ ನೆಲದ ಎರಡು ರಾಜ್ಯಗಳ ದೊಡ್ಡ ಸದ್ದಿಗೆ, ದೊಡ್ಡ ಧ್ವನಿಗೆ ಕೇಂದ್ರ ಸರ್ಕಾರ ಕೂಡ ಮಂಡಿಯೂರಬೇಕಾಗುತ್ತೆ. ಸಿ ಜೆ ರಾಯ್ ಅವರ ಪ್ರಕರಣ ಬೇರೊಂದು ಮಟ್ಟಕ್ಕೆ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ದಕ್ಷಿಣ ಪಿನಾಕಿನಿ ಜಲವಿವಾದ ಪ್ರಕರಣದಲ್ಲಿ ನ್ಯಾಯಮಂಡಳಿ ಸ್ಥಾಪನೆಗೆ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ನದಿ ನೀರಿನ ಹಂಚಿಕೆ ಸಂಬಂಧ ತಮಿಳುನಾಡು ಮತ್ತು ಕರ್ನಾಟಕದ ನಡುವಿನ ವಿವಾದವನ್ನು ಇತ್ಯರ್ಥಪಡಿಸಲು ಒಂದು ತಿಂಗಳೊಳಗೆ ಕ್ರಮ ಕೈಗೊಳ್ಳುವಂತೆ ಕೇಂದ್ರ ಜಲಶಕ್ತಿ ಸಚಿವಾಲಯಕ್ಕೆ ಸೂಚನೆ ನೀಡಿದೆ. ಇನ್ನು ನದಿಯ ಉಗಮ ಸ್ಥಾನ ಕರ್ನಾಟಕದಲ್ಲಿದ್ದರೂ ಹೆಚ್ಚಿನ ಭಾಗ ತಮಿಳುನಾಡಿನಲ್ಲಿ ಇರುವುದರಿಂದ ವಿವಾದ ಉಂಟಾಗಿದೆ. ಪೆನ್ನಾರ್ ನದಿ ಮತ್ತು ಅದರ ಉಪನದಿ ಮಾರ್ಕಂಡೇಯ ನದಿ ಪಾತ್ರದಲ್ಲಿ ಕರ್ನಾಟಕ ಸರ್ಕಾರ ಹಲವು ಯೋಜನೆಗಳನ್ನು ಕೈಗೆತ್ತಿಕೊಂಡಿತ್ತು. ಇದನ್ನು ವಿರೋಧಿಸಿ ತಮಿಳುನಾಡು ಸರ್ಕಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಈಗ ಇದು ಕೂಡ ಕಾವೇರಿಯ ಮತ್ತೊಂದು ತಗಾದೆಯ ರೀತಿಯಲ್ಲಿ ತಮಿಳುನಾಡು ಪದೇ ಪದೇ ಕರ್ನಾಟಕವನ್ನ ವಿನಾಕಾರಣ ಗೋಳಾಡಿಸುವಂತಹ ಸ್ಥಿತಿ ನಿರ್ಮಾಣ ಆಗತ್ತೆ. ಆದರೆ ಒಂದು ಬದ್ಧತೆ ಇಲ್ಲದ ನಾಯಕರು, ಸರ್ಕಾರಗಳು ರಾಜ್ಯದಲ್ಲಿ ಪದೇ ಪದೇ ಬಂದಾಗ ಏನು ಮಾಡಬೇಕಿತ್ತು ಅದನ್ನು ಬೇಗ ಮಾಡಿ ಮುಗಿಸಿದ್ದಿದ್ರೆ ಇವತ್ತು ಯಾವ ಸಮಸ್ಯೆ ಆಗ್ತಿರ್ಲಿಲ್ಲ. ಈಗ ಏನೆಲ್ಲ ಯೋಜನೆಗಳನ್ನು ಇಟ್ಕೊಂಡಿದ್ದಾರೆ ಅವು ನೆನೆಗುದಿಗೆ ಬೀಳಬಹುದು, ಅಥವಾ ಅವುಗಳನ್ನು ಪೂರ್ಣ ಮಾಡೋದಕ್ಕೆ ತಮಿಳುನಾಡಿನ ಪರ ಪರ್ಮಿಷನ್ ಕೂಡ ತಗೊಳ್ತಾ ಕಾಯ್ಕೊಂಡು ಕೂತ್ಕೋಬೇಕಾಗತ್ತೆ. ಹುಟ್ಟೋದಿಲ್ಲಿ ನಮ್ಮ ನದಿ ನೀರು ಅವ್ರು ಬಳಸ್ಕೋತಾರೆ. ಆದರೂ ಈ ನ್ಯಾಯಾಧಿಕರಣ ತೀರ್ಪುಗಳು ಅಂತ ಸೃಷ್ಟಿಯಾದ ಮೇಲೆ ಒಂದೊಂದೇ ಸಮಸ್ಯೆಗಳನ್ನು ಎದುರಿಸ್ತಾ ಬರಬೇಕಾಗತ್ತೆ ಈ ನಾಡಿನ ರೈತರು ಮತ್ತೆ ಆಂಧ್ರದ ತಮಿಳುನಾಡವರನ್ನು ನೋಡಿಕೊಂಡು ನದಿ ದಡದಲ್ಲಿ ಕೂತ್ಕೊಂಡು ಕಳ್ಳೆಪುರಿ ತಿನ್ಕೊಂಡು ಅವ್ರಿಗೆ ನೀರು ಬಿಟ್ಟುಕೊಟ್ಟು ಸುಮ್ಮನೆ ಕೂತ್ಕೋಬೇಕಾಗತ್ತೆ. ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನ ಮರಣಹೋಮ ನಡೆಸಿದ್ದು ಸಾವಿನ ಸಂಖ್ಯೆ ನೂರ ಎಪ್ಪತ್ತೇಳಕ್ಕೆ ಏರಿಕೆಯಾಗಿದೆ. ಕಳೆದ ಎರಡು ದಿನಗಳಿಂದ ನೈಋತ್ಯ ಭಾಗದಲ್ಲಿ ದಾಳಿ ನಡೆಸಲಾಗಿದ್ದು ಸತ್ತವರೆಲ್ಲ ಭಯೋತ್ಪಾದಕರು ಎಂದು ಪಾಕಿಸ್ತಾನ ಹೇಳಿದೆ. ಇದೇ ದಾಳಿಯಲ್ಲಿ ಹದಿನೇಳು ಭದ್ರತಾ ಸಿಬ್ಬಂದಿಯು ಸಾವನ್ನಪ್ಪಿದ್ದಾರೆ. ಎರಡು ದಿನಗಳ ಹಿಂದಷ್ಟೇ ಪಾಕ್ನ ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಸಂಘಟಿತ ದಾಳಿ ನಡೆಸಿತ್ತು. Operation Herof two point O ಹೆಸರಿನ ಕಾರ್ಯಾಚರಣೆಯಲ್ಲಿ ಎಂಬತ್ತಕ್ಕೂ ಹೆಚ್ಚು ಸೈನಿಕರನ್ನ ಹತ್ಯೆ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಪಾಕ್ ಸೇನಾಪಡೆಗಳು ಬಲೂಚಿಸ್ತಾನ್ ಪ್ರಾಂತ್ಯದೊಳಗೆ ನುಗ್ಗಿ ಕಂಡು ಕೇಳರಿಯದ ಹಿಂಸಾಚಾರ ನಡೆಸಿದೆ. ಸಾಮಾನ್ಯ ನಾಗರಿಕರಂತೆ ವೇಷ ಧರಿಸಿಕೊಂಡು ಆಸ್ಪತ್ರೆ, ಶಾಲೆ, ಬ್ಯಾಂಕ್ ಮತ್ತು ಮಾರುಕಟ್ಟೆಗಳಿಗೆ ನುಗ್ಗಿ ಗುಂಡು ಹಾರಿಸಿದ್ದಾರೆ. ನಿಜಕ್ಕೂ ನಾಚಿಕೆ ಆಗಬೇಕು. ಅವರದ್ದೇ ದೇಶದ ಒಂದು ಪ್ರಾಂತ್ಯ, ಅವರನ್ನ ವಿಶ್ವಾಸಕ್ಕೆ ತಗೋಬೇಕು. ಅದರ ಬದಲಿಗೆ ಚೀನಾಗೆ ಆ ಇಡೀ ಬಲೂಚನ್ನ ಅಡ ಇಟ್ಟಿದೆ. ಇದರ ಮಧ್ಯೆ ನೋಡಿ, ಭಯೋತ್ಪಾದಕರು ಅನ್ನೋ ಹೆಸರಿನಲ್ಲಿ ಸಾಮಾನ್ಯರನ್ನ ವಿನಾಕಾರಣ ಚಿತ್ರಹಿಂಸೆ ಕೊಟ್ಟು ಕೊಲ್ತಿದೆ. ಅದರಲ್ಲೂ ಇಬ್ಬರು ಬಲೂಚ್ನ ಹೋರಾಟಗಾರ್ತಿಯರನ್ನ ಅತ್ಯಂತ ನಿರ್ದಯವಾಗಿ ರೇಪ್ ಮಾಡಿ ಅವರನ್ನು ಕೊಂದಿರುವಂತಹ ಒಂದು ಸುದ್ದಿ ಕೂಡ ಹರಿದಾಡ್ತಿರುವಂಥದ್ದು. ಪಾಕ್ ಪಾಕಿಸ್ತಾನ ಅಂತ ಎಲ್ಲರೂ ಯಾಕೆ ಹೇಳ್ತಾರೆ ಅಂದರೆ ಇದೇ ಕಾರಣಕ್ಕೆ. ಇದು ಇವತ್ತಿನ ಪ್ರಮುಖ ಸುದ್ದಿಗಳಾಗಿದ್ವು. ನಾಳೆ ಕೂಡ ಪ್ರಮುಖ ಸುದ್ದಿಗಳನ್ನು ಸರಳವಾಗಿ ಸಮಗ್ರವಾಗಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದ. ಶುಭರಾತ್ರಿ.